ಶತಾವಧೀತೆ ಜನ್ಮಯತಿ ಮರೋನಿ ಜಾತಿ ನಾ ಗಣತಿ, ದೇಶಾಸಾಠಿ ಮರತಿ ತ್ಯಾಂಸಿ ದೇಶ ಪಿತೇಕಿ ಬುಧ ಮಣತಿ. ಲೆಕ್ಕವಿಲ್ಲದಷ್ಟು ಜನ ಹುಟ್ಟುತ್ತಾರೆ, ಲೆಕ್ಕಕ್ಕಿಲ್ಲದೆ ಸತ್ತು ಹೋಗುತ್ತಾರೆ. ಆದರೆ ಯಾರು ದೇಶಕ್ಕಾಗಿ ಸಾಯುತ್ತಾರೋ ಅಂಥವರನ್ನು ವಿದ್ವಾಂಸರು ಮಹಾಪುರುಷರ ಸಾಲಿಗೆ ಸೇರಿಸುತ್ತಾರೆ. ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಆತ್ಮಾಹುತಿ ಕೃತಿಯ ಬಗ್ಗೆ, ಕೃತಿಕಾರ ಶಿವರಾಮ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳು. ಎಲ್ಲ ಹಿರಿಯರೇ, ಮತ್ತೆ ಈ ಸಭೆ ಏನು ಅಂತಂದ್ರೆ, ಈ ಇಡೀ ಸಭೆಗೆ ಆತ್ಮಾಹುತಿ ಬಗ್ಗೆ ಗೊತ್ತು, ಇಡೀ ಸಭೆಗೆ ಶಿವರಾಮ ಅವ್ರ ಬಗ್ಗೆ ಗೊತ್ತು. ಇಂಥ ಒಂದು ಸಭೆ ಒಳಗೆ ಆ ಕೃತಿ ಬಗ್ಗೆ ಮಾತಾಡ್ತೀನಿ ಅಂತಂದ್ರೆ ಅದು ತುಂಬಾ ನಾನು ಅಲ್ಪ ಆಗ್ತೀನಿ. ಆ ತರದ ಒಂದು ಧಾರ್ಷ್ಟ್ಯ ಇಟ್ಕೊಂಡು ಯಾವ ಮಾತನ್ನು ನಾನು ಆಡ್ಲಾರೆ. ಆದ್ರೆ ನಾನೇನು ಅಂದ್ರೆ ಆತ್ಮಾಹುತಿ ಓದಿ ಮೆಚ್ಚಿಕೊಂಡವನು, ಶಿವರಾಮ ಅವರ ಅಭಿಮಾನಿ. ಆ ಅಭಿಮಾನದಿಂದಾನೇ ಎರಡು ಮಾತಾಡ್ಬೇಕು ಅಂತ ನನಗನ್ಸ್ತು, ಅದೇನ ನಾನು ಮುಂದುವರಿಸ್ತಿದ್ದೀನಿ ಅಷ್ಟೇನೆ. ಆತ್ಮಾಹುತಿ ಅಂದ ತಕ್ಷಣ ನನ್ನ ಮನಸ್ಸಿಗೆ ಬರೋದು, ನನ್ನ ಮನಸ್ಸಿನಲ್ಲಿ ಆ ಕೃತಿ ಬೆಳೆದ ರೀತಿ ಏನು ಅಂದ್ರೆ, ನನಗೆ ತುಂಬಾ ಅಚ್ಚಾಗಿರೋ ತರದ್ದೇನು ಅಂದ್ರೆ, ಆ ಆತ್ಮಾಹುತಿ ಪುಸ್ತಕ ಆರಂಭವಾಗೋದು ಮತ್ತೆ ಆ ಕೃತಿಯ ಕೊನೆಯ ವಾಕ್ಯ. ಆತ್ಮಾಹುತಿ ಕೃತಿ ಆರಂಭ ಆಗೋದು ಹೇಗೆ ಅಂತಂದ್ರೆ, ನಿಜ ಹೇಳಬೇಕು ಅಂದ್ರೆ ನಾನು ಹುಟ್ಟಿದ್ದು ನನಗೆ ಕಿಂಚಿತ್ತೂ ನೆನಪಿಲ್ಲ. 1883 ಮೇ 28 ಸೋಮವಾರದಂದು ನಾನು ಈ ಜಗತ್ತಿಗೆ ಬಂದೆನಂತೆ. ಬಾಪು ಕಾಕ ಅಂದ್ರೆ ನಮ್ಮ ದೊಡ್ಡಪ್ಪ ಹೇಳ್ತಾ ಇದ್ರು. ಇದು ಆತ್ಮಾಹುತಿಯ ಮೊದಲ ವಾಕ್ಯ. ಆತ್ಮಾಹುತಿ ಕೃತಿಯ ಕೊನೆಯ ವಾಕ್ಯ ಈ ತರ ಇದೆ: ನಿಜ ಹೇಳಬೇಕು ಅಂದ್ರೆ ನಾನು ಸತ್ತಿದ್ದು ನನಗೆ ಕಿಂಚಿತ್ತೂ ನೆನಪಿಲ್ಲ. 1966 ಫೆಬ್ರವರಿ 26ರಂದು ಬೆಳಗ್ಗೆ 10:10 ನಾನು ಈ ಜಗತ್ತು ಬಿಟ್ಟನಂತೆ. ಅಂದ್ರೆ ಇಡೀ ಆತ್ಮಾಹುತಿ ಇದೆಯಲ್ಲ, ಇಡೀ ಆತ್ಮಾಹುತಿ ಶುರುವಾಗುವುದು ನಿಜದಿಂದ, ಮುಗಿಯುವುದು ನಿಜದಿಂದ. ನನಗೆ ಅಂದ್ರೆ ಇದು, ಈ ಮಾತನ್ನ ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಂದು ವ್ಯಕ್ತಿ ಚಿತ್ರಣ, ಜೀವನ ಚರಿತ್ರೆ. ಆದ್ರೆ ಆತ್ಮಚರಿತ್ರೆಯ ಶೈಲಿಯಲ್ಲಿರುವ ವ್ಯಕ್ತಿ ಚಿತ್ರಣ. ಅಂದ್ರೆ ಸ್ವತಃ ಸಾವರ್ಕರ್ ಅವರೇ ಕನ್ನಡದಲ್ಲಿ ಅವ್ರ ಆತ್ಮಚರಿತ್ರೆ ಬರ್ಕೊಂಡ್ರೆ ಹೇಗಿರ್ತಿತ್ತೋ ಹಾಗೆ ಇರುವಂತಹ ಕೃತಿ ಇದು. ಈ ತರ ಜೀವನ ಚರಿತ್ರೆಗಳು ಬರಿಬೇಕಾದ್ರೆ ಬರಹಗಾರರಿಗೆ ಬಹಳ ದೊಡ್ಡ ಚಾಲೆಂಜ್ ಇರುತ್ತೆ, ಮತ್ತೆ ಬಹಳ ದೊಡ್ಡ ಲಿಮಿಟೇಷನ್ ಕೂಡ ಇರುತ್ತೆ. ಏನಂದ್ರೆ ಅವರು ಆಚೀಚೆ ಸೃಜನಶೀಲ ಅಂತ ನಾವೇನ್ ಹೇಳ್ತೀವಲ್ಲ, ಆ ಸೃಜನಶೀಲ ಸ್ವಾತಂತ್ರ್ಯ ಹೆಚ್ಚು ಸಿಗಲ್ಲ ಅವರಿಗೆ. ಅವ್ರು ಯಾಕೆ ಅಂದ್ರೆ ಒಬ್ಬರ ಜೀವನಕ್ಕೆ ಬದ್ಧರಾಗೆ ಇರ್ಬೇಕಾಗತ್ತೆ. ಅವ್ರು ಮಾಡದೇ ಇರೋ ಕೆಲಸಗಳನ್ನೆಲ್ಲ ಅವ್ರ ಮೇಲೆ ಆರೋಪಿಸ್ಬಿಟ್ಟು, ಈ ಉದಾಹರಣೆಗೆ ಸಾವರ್ಕರ್ ವಿಚಾರಕ್ಕೆ ಬಂದ್ರೆ, ಅವ್ರ ಹಡಗಿನಿಂದ ಜಿಗಿದ್ರು, ಜಿಗದೆ ಅಲ್ಲಿಂದಾನೆ ಈಜ್ಕೊಂಡೇ ಭಾರತಕ್ಕೆ ಬಂದ್ರು ಅಂತ ಬರೆದು ಇನ್ನೊಬ್ಬ ಹನುಮಾನ್ ಮಾಡ್ಬೋದು. ಆದ್ರೆ ಅದು ವಾಸ್ತವ ಅಲ್ಲ, ಸತ್ಯ ಅಲ್ಲ, ಹಂಗ್ ಮಾಡಕ್ಕಾಗಲ್ಲ. ಆದ್ರೆ ಇರೋ ವಾಸ್ತವವನ್ನ ಎಷ್ಟು ಪರಿಣಾಮಕಾರಿಯಾಗಿ ಕಟ್ಟಿಕೊಡುವುದರ ಮೂಲಕ ಇದೊಂದು ಪದ ಬರುತ್ತೆ ಅಂದ್ರೆ ಕೇವಲ ಮನುಷ್ಯರು ಅಂತ. ಕೇವಲ ಮನುಷ್ಯರೇ ಹೇಗೆ ಮಹಾತ್ಮರಾಗ್ತಾರೆ? ಕೇವಲ ಮನುಷ್ಯರನ್ನು ಮಹಾತ್ಮರಾಗಿ ರೂಪಾಂತರಿಸ್ತಕ್ಕಂಥ ಸಂದರ್ಭಗಳು ಯಾವುದು? ಆ ಸಾಧನೆ ಏನು? ಅದಕ್ಕಿದ್ದ ಸಿದ್ಧತೆ ಏನು? ಈ ತರ ವಿಚಾರಗಳನ್ನ ಪರಿಣಾಮಕಾರಿಯಾಗಿ ಕಟ್ಟಿಕೊಡೋದ್ರಲ್ಲಿ ಕಸುಬುದಾರತನ ಇರುತ್ತೆ ಅಂತ. ಆ ಕಸುಬುದಾರಿಕೆ ನಮ್ಮ ಶಿವರಾಮ್ ಅವರಿಗೆ ತುಂಬಾ ಚೆನ್ನಾಗಿ ಬಂದಿದೆ. ಅದು ಅವರು ಪ್ರತಿ ವಾಕ್ಯ ಬಳಸುವಂತ ಪ್ರತಿ ಪದದಲ್ಲೂ ಅದನ್ನೇ ಎತ್ತಿ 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 ಹೇಳ್ತಾರೆ, ಅದನ್ನೇ ಬಳಸ್ತಾರೆ ತುಂಬಾ ಚೆನ್ನಾಗಿ. ಹೀಗೆ ಹೋಗತ್ತೆ. ಮತ್ತೆ ಇನ್ನೊಂದಿದೆ, ಅದು ಹೇಗಾಗತ್ತೆ ಅಂದ್ರೆ, ಸುಮಾರು ಓದ್ತೀವಿ ನಾವು. ಸುಮಾರು ಓದ್ಬೇಕಾದ್ರೆ ಏನು ಅಂದ್ರೆ ಕನ್ನಡ ಲಿಪಿ ಒಳಗಿರುತ್ತೆ, ಆದ್ರೆ ಕನ್ನಡ ಅಂತ ಅನ್ಸಲ್ಲ ಎಷ್ಟೋ ಸಲ ಅದು. ಅದು ಈ ಗೂಗಲ್ ನಂತರದ ತಲೆಮಾರಿಗಂತೂ ಅದು ತುಂಬಾ ಇದೆ. ಈಗ ಇಷ್ಟೊತ್ತು ನಮ್ಮ ನವೀನ್ ಅವ್ರು ಹೇಳ್ತಿದ್ರಲ್ಲ ಹಾಗೆ, ನಾವು ಓದ್ತೀವಿ, ಕನ್ನಡ ಲಿಪಿಯಲ್ಲೇ ಓದ್ತೀವಿ, ಆದ್ರೆ ಅದು ಕನ್ನಡ ಅಂತ ಅನ್ಸಲ್ಲ. ಕನ್ನಡತನದ ಸೊಗಸು ಅದ್ರಲ್ಲಿ ಇರಲ್ಲ, ಎಲ್ಲೋ ನಾಪತ್ತೆ ಆಗೋಗ್ಬಿಡುತ್ತೆ ಅದು. ಶಿವರಾಮ ತರದವರು, ಹೋವೆ ಶೇಷಾದ್ರಿ ತರದವರು, ಈ ತರದವ್ರ ಕೃತಿಗಳಲ್ಲಿ ಕನ್ನಡ ಕನ್ನಡವಾಗಿಯೇ ಇರುತ್ತದು. ಮತ್ತೆ ಆ ಕನ್ನಡವನ್ನ ಕನ್ನಡವಾಗಿ ಕಲಿಯೋದಕ್ಕೆ ನಾವು ಸಿದ್ಧತೆ ಮಾಡ್ಕೋಬೇಕಷ್ಟೇ. ಈಗ ಅದನ್ನ ನಾವು ಓದ್ಬೇಕು. ನಾನು ಇದೇ ನಾವು ನಾನು ಕೆಲಸ ಮಾಡೋ ಜಾಗದಲ್ಲೂ ಇದನ್ನು ತುಂಬಾ ಹೇಳ್ತಾ ಇರ್ತೀನಿ. ಒಂದು ಗೂಗಲ್ ಪೂರ್ವ ಗೂಗಲ್ ಉತ್ತರ ಕನ್ನಡ ಅಂತ. ಗೂಗಲ್ ಟ್ರಾನ್ಸ್ಲೇಷನ್ ಬಂದ ಮೇಲೆ ನಾವೇನು ಮಾಧ್ಯಮಗಳಲ್ಲಿ ಓದ್ತೀವಲ್ಲ ಕನ್ನಡ, ಅದು ಕನ್ನಡ ಲಿಪಿ ಅಷ್ಟೇನೆ, ಮತ್ತದ್ ಏನೇನೋ ಆಗಿರತ್ತದು. ಆದ್ರೆ ಇದು ಹಾಗಲ್ಲ ಅಂತ. ಇದು ತುಂಬಾ ಸೊಗಸಾಗಿ ಅದು ಓದದಿರ ಇದ್ದಿದ್ದು ಅದು ನನಗೆ ಜಾಮೂನು ತುಂಬಾ ಇಷ್ಟ. ಇವತ್ ಮಧ್ಯಾಹ್ನನೂ ಅದನ್ನೇ ಮಾಡಿಸಿದ್ರು, ಜಾಮೂನ್ ತಿಂದು ನಾನು ಎರಡು ಇಸ್ಕೊಂಡು ತಿಂದೆ. ಆದ್ರೆ ನಾನ್ ಹೇಳೋದೇನು ಅಂದ್ರೆ, ಜಾಮೂನು ಹೇಗಿತ್ತು ಅಂತ ಎಷ್ಟು ವಿವರಿಸಕ್ ಸಾಧ್ಯ? ನಾವೇ ತಿನ್ಬೇಕಷ್ಟೇ. ಆತ್ಮಾಹುತಿನೂ ಅಷ್ಟೇ, ಇದು ಹೇಗಿದೆ ಏನು ಅಂತಂದ್ರೆ ನೀವು 20 ನಿಮಿಷ ಅಲ್ಲ 20 ಗಂಟೆ ಮಾತಾಡಿದ್ರು ಹೇಳಕ್ ಸಾಧ್ಯವಿಲ್ಲ ಅದು ಹೇಗಿದೆ ಅಂತ ಹೇಳಿ. ನಾನು ಕರೆಕ್ಟಾಗಿ 20 ನಿಮಿಷಕ್ಕೆ ಮುಗಿಸ್ತೀನಿ ಮೇಡಮ್, ನನಗೆ ಮಾತಾಡೋದು ಕಷ್ಟ, 4-5ಕ್ಕೆ ನಿಲ್ಲಿಸ್ಬಿಡ್ತೀನಿ ನಾನು. ಹಾಗೆ ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಆತ್ಮಾಹುತಿಯನ್ನ ಕೂತು ಓದ್ಬೇಕು, ನಾವು ಓದುವಂತ ಶ್ರದ್ಧೆ ಬೇಕು. ಮತ್ತೆ ಇದು ಹೇಗಿದೆ ಅಂತಂದ್ರೆ, ಒಂದು ಸರ್ತಿ ಹಿಡಿದು ಬಿಟ್ರೆ, ನಿಜ ಹೇಳಬೇಕು ಅಂದ್ರೆ ನಾನು ಹುಟ್ಟಿದ್ದು ನನಗೆ ಕಿಂಚಿತ್ತು ನೆನಪಿಲ್ಲ ಅನ್ನೋದ್ರಿಂದ ನೀವು ಶುರು ಮಾಡಿದ್ರೆ, ನಿಜ ಹೇಳ್ಬೇಕು ಅಂದ್ರೆ ನಾನ್ ಸತ್ತಿದ್ದು ನನಗೆ ಕಿಂಚಿತ್ತು ನೆನಪಿಲ್ಲ ಅನ್ನೋ ತನಕ ಕೆಳಗಿಡಕ್ಕೆ ಮನ್ಸಾಗಲ್ಲ ಅದು. ಹಾಗೇ ಹೇಳ್ಕೊಂಡು ನಾನು 2 ಸರ್ತಿ ಓದಿದೆ. ನಾನು ಮೊದಲನೇ ಸರ್ತಿ ಈ ಕೃತಿ ಓದಿದ್ದು ಚೆನ್ನನಹಳ್ಳಿಯಲ್ಲಿ 95ನೇ ಇಸ್ವಿಯಲ್ಲಿ. ಅವಾಗ ಓದ್ದಾಗ್ಲೂ ಅಷ್ಟೇ, ಮೊದಲನೇ ಸರ್ತಿ ಪುಸ್ತಕ ಹಿಡಿದಾಗ ಇಡಬೇಕು ಅಂತಾನೆ ಅನ್ನಿಸ್ಲಿಲ್ಲ ಅದು. ನಿದ್ದೆ ಬಿಟ್ಟು ಊಟ ಬಿಟ್ಟು ಓದೋಣ ಅಂತ ಅನ್ನಿಸ್ಬಿಡುತ್ತೆ. ಆ ತರ ಹುಚ್ಚು ಹಿಡಿಸಿ ಓದ್ಸೋ ತರದ, ಗುಂಗಿಡ್ಸೋ ತರದ ಶೈಲಿ ಶಿವರಾಮ ಅವ್ರದ್ದು. ಇದು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತೀನಿ ಅಂತಂದ್ರೆ, ಜೀವನ ಚರಿತ್ರೆ, ಆತ್ಮಚರಿತ್ರೆ ಅಥವಾ ಈ ತರದ ಕೃತಿಗಳಲ್ಲಿ ಮಾಹಿತಿಯನ್ನ ಸೇರಿಸಿ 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 ಹೋಗ್ತಾ ಇದ್ರೆ ಮಾಹಿತಿ ಎಲ್ಲವೂ ಸಾಹಿತ್ಯ ಆಗಕ್ ಸಾಧ್ಯ ಇಲ್ಲ, ಮಾಹಿತಿ ಎಲ್ಲವೂ ಜ್ಞಾನ ಆಗಕ್ ಸಾಧ್ಯ ಇಲ್ಲ. ಆ ಮಾಹಿತಿಯನ್ನ ಸಾಹಿತ್ಯವನ್ನಾಗಿ ರೂಪಿಸ ಆ ರೂಪಾಂತರ ಇದೆಯಲ್ಲ, ಸಾವರ್ಕರ್ ಹೇಗೆ ಒಂದ್ ಮನುಷ್ಯತ್ವದಿಂದ ಮಹಾತ್ಮತ್ವಕ್ಕೆ ಬಂದ್ರೋ, ಇದು ಅಷ್ಟೇ, ಒಂದ್ ಮಾಹಿತಿ ಹಂತದಿಂದ ಒಂದ್ ಸಾಹಿತ್ಯ ಕೃತಿಯ ಹಂತಕ್ಕೆ ಬಂತು ಇದು. ಆತರ ಮೇಲಕ್ಕೆ ಎತ್ತಿದ್ರಲ್ಲ, ಆತರ ಮೇಲಕ್ಕೆ ಎತ್ತಿದ್ದು ಒಂದ್ ಸಾಧನೆ ಅಂತ, ಅದು ಶಿವರಾಮ್ ಅವ್ರ ತಾಕತ್ತು ಅದು.
ಮತ್ತೆ ಮೂಲದ ವಿಷಯವನ್ನ ಅವರು ಆಚೀಚೆ ಎಲ್ಲೂ ಹೋಗೇ ಇಲ್ಲ, ಮೂಲದ ವಿಷಯಕ್ಕೆ ಏನೂ ಮೋಸ ಮಾಡಿಲ್ಲ. ಆದ್ರೆ ಅವ್ರ ಶೈಲಿ ಬಿಟ್ಟಿಲ್ವಾ ಅಂದ್ರೆ ಅವ್ರ ಶೈಲಿಯನ್ನ ಅವರೆಲ್ಲೂ ಬಿಟ್ಕೊಟ್ಟು ಇಲ್ಲ, ಹಾಗೆ ಹೋಗಿದೆ. ಕನ್ನಡದಲ್ಲಿ ಕೆಲವು ಕಾದಂಬರಿಗಳಿಗೆ ಗದ್ಯರೂಪದ ಮಹಾಕಾವ್ಯ ಅಂತ ಹೇಳ್ತೀವಿ ನಾವು. ಉದಾಹರಣೆಗೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳಿಗೆ ಆ ತರ ಹೇಳ್ತೀವಿ. ಅದೇ ತರನೇ ಗ್ರಾಮಾಯಣ ಅಂತ ಒಂದಿದೆ ರಾವ್ ಬಹದ್ದೂರ್ ಅವರದು, ಆ ಕೃತಿಗೂ ಅಷ್ಟೇನೆ ಆ ತರದ್ದು ಒಂದು ವಿಶೇಷಣ ಬಳಸ್ತೀವಿ. ಆತ್ಮಾಹುತಿ ಏನು ಅಂದ್ರೆ ನಿಸ್ಸಂದಿಗ್ಧವಾಗಿ ಆ ತರದ ಸಾಲಿನಲ್ಲಿ ಭಾಷೆಯ ಬಳಕೆ ಮತ್ತು ಬರಹದ ಶೈಲಿ ಬಂದ ಈ ಎಲ್ಲಾ ದೃಷ್ಟಿಯಿಂದ ನಾವು ಯೋಚನೆ ಮಾಡಿದ್ರೆ ಆ ತರ ಒಂದು ಗದ್ಯ ರೂಪದ ಮಹಾಕಾವ್ಯ ಅನ್ನೋ ಮಟ್ಟಕ್ಕೆ ಹೋಗಿ ನಿಂತ್ಕೊಳ್ಳೋ ತರದ ಕೃತಿ ಅದು. ಮತ್ತೆ ಇದು ಆತ್ಮಾಹುತಿ ಮತ್ತೆ ಸಾವರ್ಕರ್, ಇದು ಇದರಲ್ಲಿ ತುಂಬಾ ಇದಾಗದೇನು ಅಂದ್ರೆ ಸಾವರ್ಕರ್ ಅಂದ್ರೆ ವಿವಾದ ಅಂತ. ಅದು ಒಂಥರ ಏನಂದ್ರೆ ಹಿಂದುತ್ವ, ಪೊಲಿಟಿಕಲ್ ಹಿಂದುತ್ವ, ಸ್ಪಿರಿಚುವಲ್ ಹಿಂದುತ್ವ, ಈ ತರ ಏನೇನೇನೇನೋ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂದುತ್ವದ ಹಿಂದೆ ಮುಂದೆ ಹಿಂದೆ ಮುಂದೆ ಏನೇನೋ ಸೇರಿಸ್ಕೊಂಡು ಹೋದ್ರೆ ಅದು ಏನೇನೋ ಹಾಕೊಂಡು ಹೋಗುತ್ತೆ ಕೊನೆಗೆ. ಅದೇ ತರ ಸಾವರ್ಕರ್ ವಿಚಾರದೊಳಗು ಏನು ಅಂದ್ರೆ ಅವರು ಹಿಂದುತ್ವದ ಪ್ರತಿಪಾದಿ, ಹೌದು, ಉಗ್ರ ಹಿಂದುತ್ವದ ಪ್ರತಿಪಾದಿ. ಆ ಉಗ್ರ ಅನ್ನೋದನ್ನ ಇನ್ವರ್ಟೆಡ್ ಕಾಮ ಹಾಕೋಬೇಕು. ಇಷ್ಟೊತ್ತು ನವೀನ್ ಅವ್ರು ಹೇಳ್ತಿದ್ರಲ್ಲ, ಉಗ್ರ ಅನ್ನೋದು ಯಾರಿಗೆ ಹೇಗೆ ಅನ್ನೋದು ಮತ್ತೊಂದು ವಿಚಾರಗಳು, ಅವೆಲ್ಲ ಬೇರೆ ತರದ್ದೇ ಚರ್ಚೆ ಆಗತ್ತೆ ಅದು. ಸಾವರ್ಕರ್ ವಿಚಾರದಲ್ಲಿ ಏನಾಯ್ತು ಅಂದ್ರೆ ಅವರು ಸಮುದ್ರ ಈಜಿದ್ದು, ಅವರು ಅಂಡಮಾನ್ನಲ್ಲಿ ಶಿಕ್ಷೆ ಅನುಭವಿಸಿದ್ದು, ಮತ್ತೆ ಬಿಡುಗಡೆಯ ನಂತರ ಅವರ ರಾಜಕೀಯ ನಿಲುವುಗಳು ಹೇಗಿತ್ತು, ಸ್ವತಂತ್ರದ ನಂತರ ಅವರ ಬದುಕು ಹೇಗಿತ್ತು, ಈ ತರದ ವಿಚಾರಗಳು ಸುಮಾರು ಚರ್ಚೆ ಆಗಿದೆ. ಮತ್ತೆ ಸುಮಾರಷ್ಟು ಜನಕ್ಕೆ ಅವೆಲ್ಲವೂ ಗೊತ್ತಿರೋ ತರದ್ದೇ. ಈ ತರ ಮತ್ತೆ ಇದನ್ನ ಆಧರಿಸಿ ಎಷ್ಟೋ ಕೃತಿಗಳು ಬಂದಿದಾವೆ. ಆದ್ರೆ ನನಗನ್ಸೋದೇನು ಅಂದ್ರೆ ಆರಂಭ ಇದೆಯಲ್ಲ, ಸಾವರ್ಕರ್ ಅವರ ಬದುಕಿನ ಆರಂಭ, ಆ ಆರಂಭ ಇಟ್ಕೊಂಡು ಸ್ವಲ್ಪ ಮಾತಾಡೋಣ ಅಂತ ನನಗೆ ಅನ್ಸತ್ತೆ ತುಂಬಾ. ಮತ್ತೆ ಇದರಲ್ಲಿ ಸಾವರ್ಕರ್ ಯಾರು, ಹೇಗಿದ್ದರು ಅನ್ನೋದ್ರ ಬಗ್ಗೆ ಒಂದು ಇದು ಬರುತ್ತೆ ತುಂಬಾ ಇದಾಗಿ. ಇದೇನಂದ್ರೆ ಸಾವರ್ಕರ್ ಅವರಿಗೆ ಅವರು 8ನೇ ವರ್ಷ ಇರತ್ತೆ ಸಾವರ್ಕರ್ ಅವರಿಗೆ. ಆ 8ನೇ ವರ್ಷದಲ್ಲಿ ಅವರು ಒಂದು ಪ್ರತಿಜ್ಞೆ ತಗೊಳ್ತಾರೆ. ಪ್ರತಿಜ್ಞೆ ಅಂತಂದ್ರೆ ಅವ್ರಿಗವ್ರೆ ಸುಮ್ನೆ ಒಂದು ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ತುಂಬಾ ಚಿಕ್ಕ ವಯಸ್ಸವರು, 8ನೇ ವಯಸ್ಸು ಅಂದ್ರೆ ತುಂಬಾ ಏನು ಮೆಚುರಿಟಿ ಬಂದಿರೋ ತರದ ವಯಸ್ಸಲ್ಲ ಅದು. ಇದನ್ನು ಓದ್ತೀನಿ ಅಂದ್ರೆ ಇದು ಯಾವ ಕಾರಣಕ್ಕೆ ಓದ್ತೀನಿ ಅಂದ್ರೆ, ಒಂದು ಸಾವರ್ಕರ್ ಅವರ ಬಾಲ್ಯದಲ್ಲಿ ಅವರ ಆಲೋಚನೆ ಕ್ರಮ ಹೇಗಿತ್ತು ಅಂತ, ಮತ್ತೆ ಶಿವರಾಮ್ ಅವ್ರ ಕನ್ನಡ ಎಷ್ಟು ಚೆನ್ನಾಗಿದೆ ಅಂತ. ಈ ಎರಡೂ ಕಾರಣ ನಮ್ಗೆ ಮನವರಿಕೆ ಆಗ್ಲಿ ಅನ್ನೋ ಕಾರಣಕ್ಕೆ ಓದ್ತೀನಿ ಇದನ್ನ. ನನಗಾಗ 8 ವರ್ಷ. ದಿನವೂ ಮಧ್ಯಾಹ್ನ ಶಾಲೆಯ ಬಿಡುವಿನ ಸಮಯದಲ್ಲಿ ಮನೆಗೆ ಬರುತ್ತಿದ್ದೆ. ಒಂದು ದಿನ ಆಗ ಏಕೋ ಕೋಪಿಸಿಕೊಂಡಿದ್ದೆ. ಬಹುಶಃ ತಿಂಡಿಯ ವಿಷಯ ಇದ್ದಿತ್ತು. ಅದರಿಂದ ತಾಯಿಯ ಜೊತೆ ಪ್ರೀತಿಯಿಂದ ಮಾತನಾಡಲು ಆಗಲಿಲ್ಲ. ಅಷ್ಟರಲ್ಲಿ ಶಾಲೆಗೆ ಹೊತ್ತಾಯಿತು. ಹೋಗುತ್ತಾ ದಾರಿಯಲ್ಲಿ ತಾಯಿಯೊಡನೆ ಸಂತೋಷದಿಂದ ಮಾತನಾಡಬೇಕಾಗಿದ್ದ ಕ್ಷಣ ಕಳೆದು ಹೋಯಿತಲ್ಲ ಎಂದು ವ್ಯಥೆಯಾಯಿತು. ತತ್ಕ್ಷಣ ನಾನು ಕೇಳಿದ್ದ ಕಲ್ಪದ ಕತೆ ನೆನಪಿಗೆ ಬಂತು. ಮುಂದಿನ ಕಲ್ಪದಲ್ಲಿ ಇದೇ ದಿನ ಇದೇ ಕ್ಷಣ ಬರುತ್ತದೆ, ಇದೇ ತಾಯಿ ಇರುತ್ತಾಳೆ. ಆಗ ನಾನು ಮುನಿಸಿಕೊಳ್ಳದಿದ್ದರೆ ಆಯಿತು. ಇಂದು ಕಳೆದುಕೊಂಡ ಸುಖ ಅಂದು ಸಿಗುತ್ತದೆ. ಆಗ ತಾಯಿಯ ಜೊತೆ ಒಳ್ಳೆಯ ಮಾತನಾಡುತ್ತೇನೆ ಅಂದುಕೊಂಡೆ. ಆದರೆ ಹಾಯ್, ಅಷ್ಟರಲ್ಲೇ ಇನ್ನೊಂದು ಯೋಚನೆ. ಈಗಿನ ಎಲ್ಲಾ ಘಟನೆಗಳು ಮುಂದಿನ ಕಲ್ಪದಲ್ಲೂ ಪುನರಾವೃತ್ತಿ ಆಗುವುದಾದರೆ?
ಕೋಪಿಸಿಕೊಳ್ಳುವುದು ತಾನೇ ಹೇಗೆ ತಪ್ಪೀತು? ಅದು ಆಗಲೇಬೇಕಲ್ಲವೇ? ಆದ್ದರಿಂದ ಕ್ಷಣ ಎಂದೆಂದಿಗೂ ಹೋದಂತೆಯೇ ವ್ಯರ್ಥಗೊಳಿಸಿದ ಕಾಲ ಎಂದೆಂದಿಗೂ ಮರಳಿ ಬಾರದು. ನನಗೆ ಇದೊಂದು ಜೀವನದ ಪಾಠವೇ ಆಯಿತು ಅಂತ. ಈ ಪಾಠ ಅವ್ರಿಗೆ ಯಾರು ಹೇಳಿ ಕಲಿಸಿದ್ದಲ್ಲ, ಅವ್ರ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡವ್ರು ಅವರೇ, ಆ ಸಿಟ್ಟಿನಿಂದ ಪಾಠ ಕಲ್ತವ್ರು ಅವರೇ. ಅಂದ್ರೆ ಸ್ವಯಂ ಬೆಳೆಯೋದು ಅಂದ್ರೆ ಈ ತರ ಅಂತ, ನಮಗಾಗುವಂತಹ ಅನುಭವಗಳನ್ನ ಆಧರಿಸಿನೇ ನಾವು ಬೆಳೀತಾ ಹೋಗ್ತೀವಿ ಅಂತ. ಇದೇ ತರನೇ ಆಗತ್ತೆ. ಇಡೀ ಕೃತಿ ಒಳಗೆ ತುಂಬಾ ಕವನಗಳಿದ್ದಾವೆ. ಯಾಕೆ ಅಂದ್ರೆ ಸಾವರ್ಕರ್ ಅವರು ಕವಿ, ಸ್ವತಃ ಕವಿ, ಶಿವರಾಮು ಅವರು ಕವಿ. ಹೀಗಾಗಿ ಅದೇನಂದ್ರೆ ಲೇಖನಿ ವಿಜೃಂಭಿಸೋದು ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಂಡ್ ಬಂದಿದ್ದಾರೆ ಅದನ್ನ. ಇದರಲ್ಲಿ ಇನ್ನೊಂದು ತುಂಬಾ ಒಳ್ಳೆ ಪ್ರಸ್ತಾಪ ಬರುತ್ತೆ. ಅದೇನು ಅಂತಂದ್ರೆ, ಒಬ್ರು ಸಾವರ್ಕರ್ ಹತ್ರ ಬರ್ತಾರೆ, ತುಂಬಾ ಹಿರಿಯರು. ಅವ್ರ ಹತ್ರ ಬಂದು ಸಾವರ್ಕರ್ಗೆ ಒಂದ್ ಮಾತು ಹೇಳ್ತಾರೆ ಅವ್ರು, ಇವ್ರು ತುಂಬಾ ತುಂಟ್ರು ಈ ತರದ್ದೆಲ್ಲ ಇದ್ದಿದ್ದಾಗ, ಯಾರ ಕರ ರಾಷ್ಟ್ರವನ್ನು ಸಾವರಿಸುತ್ತದೆಯೋ ಅಂಥವರೇ ಸಾವರ್ಕರ್, ನೀನು ಹಾಗೆಯೇ ಆಗಬೇಕು ನೋಡು ಅಂತ. ಇವೆಲ್ಲ ಏನು ಅಂದ್ರೆ ಒಂಥರ ಟರ್ನಿಂಗ್ ಪಾಯಿಂಟ್ಸ್ ತರ ಆಗೋಗತ್ತೆ ಅವರಿಗೆ. ಹೌದಲ್ವಾ, ಸಾವರ್ಕರ್ ಅಂದ್ರೆ ಇಂಥ ಒಳ್ಳೆ ಸರ್ನೇಮ್ ಇದ್ಮೇಲೆ ನಾನು ಹಾಗೆ ಆಗ್ಬೇಕಲ್ವಾ ಅಂತ. ಹೀಗೆ ಒಂದು ಪಾಸಿಟಿವ್ ಆಟಿಟ್ಯೂಡ್ ಮಕ್ಕಳಲ್ಲಿ ಬೆಳೆಸೋದಕ್ಕೂ ಈ ತರದ ಒಂದು ಇದು ಅದು. ಮತ್ತೆ ಇಡೀ ಕೃತಿಯನ್ನ ಬೆಳೆಸೋದಿದೆಯಲ್ಲ, ಬೆಳೆಸ್ಕೊಂತ ಹೋಗೋದು, ಮತ್ತೆ ಸಾವರ್ಕರ್ ಅವರ ರೂಪಾಂತರ ಕೊಡುವಂತದ್ದು ಮೂರನೇ ಹವಿಸ್ಸು. ಇದರಲ್ಲಿ ಹವಿಸ್ಸು ಅಂದ್ರೆ ಏನು ಅಂದ್ರೆ ಆತ್ಮಾಹುತಿ ಅನ್ನೋದೇ ತನ್ನನ್ನ ತಾನು ಅರ್ಪಣೆ ಮಾಡಿಕೊಳ್ಳೋದು ಅಂತ ಅರ್ಥ. ಹವಿಸ್ಸು ಅಂದ್ರೆ ಹೋಮಕ್ಕೆ ನಾವು ಇದು ಹಾಕೋದು, ಅದನ್ನ ಆಹುತಿ ಕೊಡ್ತೀವಲ್ಲ ಅದಕ್ಕೆ ನಾವು ಹವಿಸ್ಸು ಅಂತ. ಇದನ್ನ ಹವಿಸ್ಸು ಹವಿಸ್ಸು ಅಂತಾರೆ ಬೆಳೆಸ್ಕೊಳ್ತಾ ಹೋಗ್ತಾರೆ ಪ್ರತಿ ಅಧ್ಯಾಯಕ್ಕೂ. ಆ ಮೂರನೇ ಹವಿಸ್ಸಿನಲ್ಲಿ ಅದು ಬರುತ್ತೆ. ಪೂನಾದಲ್ಲಿ ಪ್ಲೇಗ್ ಬಂದಿರುತ್ತೆ. ಆ ಕಾಲದೊಳಗೆ ರ್ಯಾಂಡ್ ಅಂತ ಒಬ್ಬ ಬ್ರಿಟಿಷ್ ಅಧಿಕಾರಿ ಇರ್ತಾನೆ. ಅವನ ದಬ್ಬಾಳಿಕೆ ಸಹಿಸಕ್ಕಾಗದಿರ ಚಾಪೇಕರ್ ಸೋದರರು ಅವನನ್ನ ಸಾಯಿಸ್ತಾರೆ. ಅವ್ರಿಗೆ ಮರಣದಂಡನೆ ವಿಧಿಸ್ತಾರೆ ಚಾಪೇಕರ್ ಸೋದರಿಗೆ. ಅದು ಟರ್ನಿಂಗ್ ಪಾಯಿಂಟ್ ಅಂತ ಸಾವರ್ಕರ್ ಅವರ ಬದುಕಿನಲ್ಲಿ. ಅವರು ಅವರ ಕುಲದೇವತೆ ಇರ್ತಾಳೆ ಭವಾನಿ, ಆ ಭವಾನಿ ಎದುರಿಗೆ ಪ್ರತಿಜ್ಞೆ ತಗೊಳ್ತಾರೆ, ನಾನು ಈ ದೇಶಕ್ಕೋಸ್ಕರ ತ್ಯಾಗ ಮಾಡ್ತೀನಿ ಅಂತ ಹೇಳಿ. ಇವನ್ನೆಲ್ಲ ಏನು ಅಂದ್ರೆ ಓದ್ಬೇಕು, ಓದಿ ಓದಿನೇ ಆಸ್ವಾದಿಸ್ತಾ ಹೋಗ್ಬೇಕು. ನನಗೆ ಇದು ಹೇಗೆ ವಿವರಿಸ್ಬೇಕು ಅಂತ ಗೊತ್ತಾಗ, ನನಗೆ ಪದೇ ಪದೇ ಜಾಮೂನ್ ಕಥೆನೇ ನೆನಪಾಗುತ್ತೆ, ಹೇಗೆ ಹೇಳೋದು ಅಂತ ಗೊತ್ತಾಗಲ್ಲ ನನಗೆ. ಆದ್ರೆ ತುಂಬಾ ಚೆನ್ನಾಗಿದೆ ಅಂತ ಅನ್ಸತ್ತೆ ಅಷ್ಟೇನೆ. ಮತ್ತೆ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯಲ್ಲಿ ಅಂದ್ರೆ ಯಾರದೇ ಆಗ್ಲಿ, ನಾವು ಒಬ್ರ ಕತೆ ಹೇಳ್ತೀವಿ ಅಂದ್ರೆ ಅದು ಒಬ್ರ ಕತೆ ಆಗಿರಲ್ಲ, ಅವ್ರ ಸುತ್ತಮುತ್ತ ಇರೋರು ಎಲ್ಲರ ಕತೆಗಳು ಬರ್ತಾ ಹೋಗತ್ತೆ. ಅದೇ ತರನೇ ಇದ್ರಲ್ಲಿ ಎಷ್ಟೋ ಜನರ ಕತೆ ಬಂದಿದೆ. ಆ ತರ ತುಂಬಾ ಚೆನ್ನಾಗಿರೋದೇನು ಅಂದ್ರೆ ಒಬ್ರ ಕತೆ ಬರುತ್ತೆ, ಅಬಾ ಅಂತ ಅವ್ರ ಹೆಸರು, ಅವರಿಗೆ ಅಬಾ ದರೇಕರ್ ಅಂತ. ಅವರು ಮಹಾರಾಷ್ಟ್ರದಲ್ಲಿ ತುಂಬಾ ದೇಶಭಕ್ತಿ ಪರ ಲಾವಣಿಗಳನ್ನು ಬರೆದು ತುಂಬಾ ಹೆಸರುವಾಸಿಯಾದವರು. ಅವರಿಗೆ ಪ್ರೇರಣೆ ಕೊಟ್ಟು ಅವ್ರನ್ನ ಆ ಹಂತಕ್ಕೆ ಬೆಳೆಯೋ ವಿಚಾರದೊಳಗೂ ಸಾವರ್ಕರ್ ಅವ್ರ ಕೊಡುಗೆ ತುಂಬಾ ಇದೆ. ಮುಂದೆ ಸಾವರ್ಕರ್ ಅವರು ಅಲ್ಲಿಗೆ ಬಂದಾಗ, ನಾಸಿಕ್ಗೆ ಬಂದಾಗ ಅಬಾ ದರೇಕರ್ ಅವರ ಮುಖಾಮುಖಿ ಆಗತ್ತೆ. ಅವಾಗ ಅವನು ಅವ್ರಿಗೆ ಎದ್ ನಿಂತ್ಕೊಳಕ್ಕಾಗಲ್ಲ, ಯಾಕೆಂದ್ರೆ ಅವ್ರಿಗೆ ಕಾಲಿರಲ್ಲ, ಕುಂಟ ಅಂತ ಅದನ್ನ ಹಂಗೆ ಬಳಸ್ತಾರೆ, ಅದೇ ಪದನೇ ಬಳಸಿದಾರೆ ಇದ್ರಲ್ಲಿ ಕುಂಟ ಅಂತ. ಅವಾಗ ಇವರು ಹೇಳ್ತಾರೆ ಸಾವರ್ಕರ್ ಅವರು, ಸ್ವತಃ ಎದ್ದು ನಿಲ್ಲಲಾಗದಿದ್ದರೂ ಕುಂಟ ಅಬ ನೂರಾರು ತರುಣರನ್ನು ಎತ್ತಿ ನಿಲ್ಲಿಸಿದ್ದ ಅಂತ.
ಅಂದ್ರೆ ಅವರ ಲಾವಣಿಗಳು, ಅವರ ಇದಿತ್ತಲ್ಲ ಏನಂತಾರೆ, ಅವ್ರು ಬರ್ದಿರೋ ಪದ್ಯಗಳು ಯಾರಿಗೂ ಒಂದ್ ಕಡೆ ಬರುತ್ತದು, ಕಲ್ಲಾದ್ರೂ ಎದ್ ನಿಂತು ಹೋರಾಡ್ಬೇಕು ಅನ್ನಿಸ್ತಾ ಇತ್ತು ಅಂತ ಹಂಗ ಬರೀತಿದ್ರಂತವ್ರು. ಆದ್ರೆ ಅವರಿಗೆ ಕಾಲಿರ್ಲಿಲ್ಲ. ಆದ್ರೆ ಆ ಕಾಲಿಲ್ಲದೆ ಇರುವ ಅಂಗವೈಕಲ್ಯವನ್ನು ಅವ್ರು ಮೀರಿ ನಿಂತಿದ್ದು ಭಾಷೆಯಿಂದ ಅಂತ. ಆತರ ಎದ್ದಿ ನಿಲ್ಲಿಸಿದ ಕ್ರಾಂತಿಕಾರಿ ಬರೀ ಎತ್ತಿ ನಿಲ್ಲಿಸಿದ್ದ ಅಷ್ಟೇ ಅಲ್ಲ, ಯುವಕರಿಗೆ ಸ್ಫೂರ್ತಿಯ ರೆಕ್ಕೆಗಳನ್ನೇ ಒದಗಿಸಿದ್ದ. ಬರೀ ಎದ್ದು ನಿಂತು ನಡೆಸೋದ್ ಕಲಿಸ್ಲಿಲ್ಲ ಅವನು, ಹಾರಾಡೋದೇ ಕಲಿಸ್ಬಿಟ್ಟ ಅಂತ. ನಾಸಿಕದಲ್ಲಿ ಅವನ ದರ್ಶನ ಪಡೆಯದಿರುವುದು ಸಾಧ್ಯವೇ ಅಂತ. ಇದು ಹೆಂಗ ಅನ್ನಿಸ್ಬಿಡುತ್ತೆ ಅಂದ್ರೆ, ಸಾವರ್ಕರ್ ಅವ್ರು ಹೇಳಿದಾರೋ, ಶಿವರಾಮ್ ಅವ್ರು ಹೇಳಿದಾರೋ, ಆದ್ರೆ ಇದಂತೂ ಒಂಥರ ಮೈ ರೋಮಾಂಚನ ಆಗುವಂತ ಸನ್ನಿವೇಶ, ಮೈ ರೋಮಾಂಚನ ಆಗುವಂತ ಸಾಲುಗಳಿವೆಲ್ಲ. ಮತ್ತೆ ಕ್ವಿಟ್ ಇಂಡಿಯಾ ಚಳುವಳಿ ಬಗ್ಗೆ ತುಂಬಾ ಚರ್ಚೆ ಆಗತ್ತೆ, ಪ್ರಸ್ತಾಪ ಆಗತ್ತೆ ಇದೆಲ್ಲ. ಸುಮ್ನೆ ಅದ್ರಲ್ಲಿ ಒಂದು ಪನ್ ಮಾಡ್ತಾರೆ ಶಿವರಾಮ್ ಅವರು. ಸಾವರ್ಕರ್ ಅವರು ಮೂಲದೊಳಗೆ ಹಾಗೆ ಹೇಳಿದರೋ ಏನೋ ಗೊತ್ತಿಲ್ಲ ನನಗೆ. ಕ್ವಿಟ್ ಇಂಡಿಯಾ ಚಳುವಳಿಯು ಸ್ಪ್ಲಿಟ್ ಇಂಡಿಯಾದಲ್ಲಿ ಪರ್ಯಾವಸನಗೊಳ್ಳುವ ಆತಂಕ ಸಾವರ್ಕರ್ ಅವರಿಗೆ ಇದ್ದೇ ಇರುತ್ತಿತ್ತು. ವಿಭಜನೆಯನ್ನು ಅವರು ಎಂದಿಗೂ ಒಪ್ಪಲಿಲ್ಲ. ಈ ಸಂದರ್ಭದಲ್ಲಿ ಅವರ ಮನದ ತೊಳಲಾಟ ಕಟ್ಟಿಕೊಡುವ ವಾಕ್ಯಗಳು ಹೀಗಿದ್ದವು. ಇದೊಂದೆರಡು ವಾಕ್ಯ ಓದ್ತೀನಷ್ಟೇ. ಇದು ಹೇಗೆ ಇದೇನಂದ್ರೆ ತುಂಬಾ ಎಮೋಷನಲ್ ಇದಾಗುವಂಥ ಸಾಲುಗಳಿವು. ಏನೆಂದಿರಿ? ನಾವು ಸಿಂಧುವನ್ನು ಮರೆಯಬೇಕೇ? ಯಾರು ಯಾರೋ ಅನಾಮಧೇಯರು, ಟಾಮ್ ಡಿಕ್ಗಳು, ಅಹಮದ್ ಮೊಹಮ್ಮದ್ಗಳು ಕೋಪಿಸಿಕೊಳ್ಳುತ್ತಾರೆ ಎಂಬುದಕ್ಕಾಗಿ ನಾವು ಸಿಂಧುವನ್ನು ಮರೆಯಬೇಕೇ? ಇಲ್ಲ, ಸಾಧ್ಯವಿಲ್ಲ. ಇಡೀ ಜಗತ್ತೇ ನಮ್ಮನ್ನು ದ್ವೇಷಿಸಿದರು, ಇಡೀ ಜಗತ್ತನ್ನೇ ನಾವು ದ್ವೇಷಿಸಬೇಕಾಗಿ ಬಂದರು ಸಿಂಧುವನ್ನು ನಾವು ಮರೆಯಲಾರೆವು. ಸಿಂಧುವಿನ ಸಂಬಂಧ ತೊರೆಯಲಾರೆವು. ಇಲ್ಲ, ಸಿಂಧುವನ್ನು ಮರೆತು ಬಿಡಲು ಸಾಧ್ಯವೇ ಇಲ್ಲ. ಮರೆತರೆ ಹಾಯ್, ನಮ್ಮನ್ನು ನಾವೇ ಮರೆತಂತೆ. ಸಿಂಧುವಿರದ ಹಿಂದೂ ಅಸಾಧ್ಯ, ಅಕಲ್ಪನೀಯ. ಅದು ಅರ್ಥವಿಲ್ಲದ ಶಬ್ದದಂತೆ, ಪ್ರಾಣವಿಲ್ಲದ ದೇಹದಂತೆ. ಒಬ್ಬನೇ ಒಬ್ಬ ಹಿಂದೂ ಬದುಕಿರುವವರೆಗೂ ಸಿಂಧುವನ್ನು ಮರೆಯಲಾರ. ಇದು ಎಷ್ಟು ಪರಿಣಾಮಕಾರಿ ಅನ್ಸತ್ತೆ ಅಂದ್ರೆ, ಓದ್ತಾ ಇದ್ದಾಗ ಹಂಗೆ ಮೈ ರೋಮಾಂಚನ ಆಗತ್ತೆ. ಈಗ ಯಾರ್ಯಾರು ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಿದಾರೆ ಅವ್ರಿಗೆಲ್ಲ ಕನಸಲ್ಲಿ ಇದು ಬರುತ್ತೆ, ದೇಶ ವಿಭಜನೆ ಎಲ್ಲ ಈಗ. ಮತ್ತೆ ಸ್ವತಂತ್ರ ಭಾರತದಲ್ಲಿ ನಾವು ಹೇಗೆ ನಡ್ಕೋಬೇಕು, ಹೇಗಿರ್ಬೇಕು ಅನ್ನೋದ್ರ ಬಗ್ಗೆನೂ ಸಾವರ್ಕರ್ ಅವ್ರಿಗೆ ತುಂಬಾ ಖಚಿತವಾದ ನಿಲುವಿತ್ತು. ಅವ್ರಿಗೆ ಆ ವಿಚಾರದಲ್ಲಿ ಯಾವ ತಕರಾರುಗಳು ಇರಲಿಲ್ಲ. ಮತ್ತೆ ಅವರು ಭಾರತದ ಸ್ವತಂತ್ರ ಹೋರಾಟಕ್ಕೆ ಅಂತ ಕಟ್ಟಿದ ಸಂಘಟನೆಯನ್ನು ಕೂಡ ಸ್ವತಂತ್ರ ಬಂದ ಮೇಲೆ ವಿಸರ್ಜಿಸ್ಬಿಟ್ರು, ಉಳಿಸ್ಕೊಳ್ಳಿಲ್ಲ ಅದನ್ನ. ಇದು ಅಷ್ಟೇ, ಅವರು ಹೇಗೆ ಹೇಳ್ತಾರೆ ಅಂದ್ರೆ, ಶಾಸನಾರೂಢರಾಗಿದ್ದ ನನ್ನ ದೇಶದ ಜನರ ವಿರುದ್ಧವೇ ಹೋರಾಟಕ್ಕೆ ನಿಲ್ಲುವುದು ನನ್ನ ಮನಸ್ಸಿಗೆ ಅತೀವ ದುಃಖದ ಸಂಗತಿ. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಮತ್ತೆ ಆ ಹೋರಾಟ ಅಂದ್ರೆ ಕೂಡ, ಆ ಹೋರಾಟವೂ ಕೂಡ ನಿಶಸ್ತ್ರವಾಗಿ ಸಂವಿಧಾನಬದ್ಧವಾಗಿ ಅನ್ನೋ ತರ ನಡೆಯೋದಕ್ಕೆ ತುಂಬಾ ಅವಕಾಶಗಳಿದ್ದಾಗ ಶಸ್ತ್ರ ಹಿಡಿದು ಹೋರಾಟ ಮಾಡೋದು ನಮ್ಮದೇ ದೇಶದ ಸರ್ಕಾರದ ವಿರುದ್ಧ ಅನಗತ್ಯ ಅನ್ನೋದು ಅವರು ತುಂಬಾ ಖಚಿತವಾಗಿರುವಂತ ನಿಲುವಾಗಿತ್ತು. ಹೀಗಾಗಿ ಅವರು ಅಂದ್ರೆ ಸ್ವತಃ ಅವರು ಒಬ್ಬ ರಾಷ್ಟ್ರಾಧ್ಯಕ್ಷರಾಗಬೇಕು ಅಂತ ತುಂಬಾ ಜನ ಕನಸು ಕಂಡಿದ್ರು. ಆ ಎಲ್ಲಾ ಕನಸುಗಳನ್ನು ಪಕ್ಕಕ್ಕಿಟ್ಟು ಸಾಮಾನ್ಯರಲ್ಲಿ ಸಾಮಾನ್ಯನಂತೆ ಸಾವರ್ಕರ್ ಅವರು ಅವ್ರ ಜೀವನ ಕಳೆದ್ಬಿಟ್ರು.
ಮತ್ತೆ ಸಾವರ್ಕರ್ ಅವರು ಈ ದೇಶಕ್ಕೆ ಯಾಕೆ ಮುಖ್ಯ ಅಂತ ಶಿವರಾಮ್ ಅವರು ಬಹಳ ಮುಕ್ತವಾಗಿ ಹೇಳ್ತಾರೆ. ಅದಕ್ಕೆ ಅಂತ ಒಂದ್ ಇಡೀ ಅಧ್ಯಾಯನ ಕೊನೆಗೆ ಇಟ್ಬಿಟ್ಟಿದ್ದಾರೆ. ಅದರ ಹೆಸರು ಇತಿ ದಿದೀತಿ ಅಂತ. ಅದರಲ್ಲಿ ಅವರು ಒಂದು ಇದನ್ನ ಹೇಳ್ತಾರೆ, ಏನಂದ್ರೆ ಸಾವರ್ಕರ್ ಯಾವ್ದ್ಯಾವ್ದ್ರಲ್ಲಿ ಫಸ್ಟ್ ಅಂತ. ಫಸ್ಟ್ ರ್ಯಾಂಕ್ ಅಂದ್ರೆ ಯಾವ್ದೋ ಒಂದು ಪದವಿ ಒಳಗೋ ಅಥವಾ ಒಂದು ಯಾವ್ದೋ ಅವರು ಸಾಧನೆ ಒಂದು ಕಲೆ ಒಳಗೋ ಅಲ್ಲ, ಯಾವ್ದ್ಯಾವ್ದ್ರಲ್ಲಿ ಫಸ್ಟ್, ಅದೊಂದು ಪಟ್ಟಿನೇ ಇದೆ ಸಾವರ್ಕರ್ ಯಾವ್ದ್ಯಾವ್ದ್ರಲ್ಲಿ ಫಸ್ಟ್ ಅನ್ನೋದಕ್ಕೆ. ದೇಶಭಕ್ತಿಯ ಅಪರಾಧಕ್ಕಾಗಿ ಭಾರತೀಯ ಮಹಾವಿದ್ಯಾಲಯವೊಂದರ ವಸತಿ ಗೃಹದಿಂದ ಹೊರದೂಟಲ್ಪಟ್ಟ ಮೊಟ್ಟ ಮೊದಲ ವಿದ್ಯಾರ್ಥಿ. ಭಾರತದಲ್ಲಿ ವಿದೇಶಿ ಬಟ್ಟೆಗಳಿಗೆ ಬೆಂಕಿ ಇಟ್ಟು ಹೋಳಿ ಆಚರಿಸಿದ ಮೊಟ್ಟ ಮೊದಲ ಸ್ವದೇಶಾಭಿಮಾನಿ. ಸ್ವರಾಜ್ಯ ಎಂದು ಉಚ್ಚರಿಸುವುದೇ ಮಹಾಪರಾಧವಾಗಿದ್ದ ಕಾಲದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವೇ ಭಾರತದ ಧ್ಯೇಯ ಎಂದು ಘೋಷಿಸಿದ ಮೊಟ್ಟ ಮೊದಲ ರಾಜಕೀಯ ಮುಂದಾಳು. ದಾಸ್ಯ ರಕ್ಕಸನ ಎದೆ ಮೆಟ್ಟಲು ಪ್ರಯತ್ನ ಪಟ್ಟುದಕ್ಕಾಗಿ ತಾನು ಗಳಿಸಿದ್ದ BA ಪದವಿಯನ್ನು ಕಳೆದುಕೊಂಡ ಮೊಟ್ಟ ಮೊದಲ ಭಾರತೀಯ ಪದವೀಧರ. ಇದೇ ತರ ಮುಂದುವರಿತಾ ಹೋಗುತ್ತೆ, ಮುಂದುವರಿತಾ ಹೋಗತ್ತಿದು. ಈ ಲಿಸ್ಟ್ ದಯವಿಟ್ಟು ಓದಿ, ಬಹಳ ಚೆನ್ನಾಗಿದೆ. ಆಮೇಲೆ ಸಾವರ್ಕರ್ ಹೇಗಿದ್ರು ಅಂತ ನಾವೆಲ್ಲ ಏನಂದ್ರೆ, ನಾವು ಎಷ್ಟೊಂದ್ ಜನ ನಾವು ಇದ್ರಲ್ಲಿ ನೋಡಿದೀವಿ, ಫೋಟೋಸ್ಗಳಲ್ಲಿ ನೋಡಿದೀವಿ, ಅವ್ರ ಚಿತ್ರಪಟಗಳ ಚಿತ್ರಕಲೆಗಳಲ್ಲಿ ಇದ್ರಲ್ಲಿ ನೋಡಿದೀವಿ. ಶಿವರಾಮ್ ಅವರೊಂದು ಪಿಕ್ಚರ್ ಕೊಡ್ತಾರೆ. ಅಂದ್ರೆ ನಾನು ಯಾವಾಗಲೂ ಹೇಳ್ತೀನಲ್ಲ ಕನ್ನಡದ ಸೊಗಸು ಅಂತ, ಬರೀ ಭಾಷೆ ಒಳಗೆ ಒಬ್ಬ ವ್ಯಕ್ತಿಯ ಚಿತ್ರ ಕೊಟ್ಬಿಡ್ತಾರೆ ಅವ್ರು. ಸಾವರ್ಕರ್ ಹೇಗಿದ್ರು ಅಂದ್ರೆ ಬಂಗಾರದಂತೆ ಮಿಂಚುವ ಮೈಬಣ್ಣ, ಬಂಗಾರದಂತೆ ಮಿಂಚುವ ಮೈಬಣ್ಣ, ಬಂಗಾರದಂತ ಅಂಗಸೌಷ್ಠವ, ಸುವಿಶಾಲ ಲಲಾಟ, ಕನ್ನಡಕದೊಳಗಿಂದ ಮರ್ಮಭೇದಕ ಕಣ್ಣುಗಳ ನೋಟ, ಮಧ್ಯಮ ನಿಲುವಿನ ದೇಹ, ವಿಶಾಲ ವಕ್ಷ, ಸಿಂಹಕಟಿ, ಗುಲಾಬಿಯ ಬಣ್ಣದ ಹಸ್ತಗಳು, ಪಾದಗಳು, ಅಚ್ಚ ಬಿಳಿಯುಡಿಗೆ ತೊಟ್ಟು ಪಂಚೆಯ ಅಂಚು ನೆಲಕ್ಕೆ ತಾಗಿಸುತ್ತಾ ಸಾಗುವ ಠೀವಿಯ ನಡಿಗೆ, ಉಸಿರಿನ ಅಲೆ ಅಲೆಯಲ್ಲೂ ಮೂರು ಲೋಕ ಗೆಲ್ಲುವ ಆತ್ಮವಿಶ್ವಾಸ, ಉಸಿರಿನ ಅಲೆ ಅಲೆಯಲ್ಲೂ ಮೂರು ಲೋಕ ಗೆಲ್ಲುವ ಆತ್ಮವಿಶ್ವಾಸ. ಹೀಗಿದ್ರು ಸಾವರ್ಕರ್ ಅಂತ. ಇದು ಮತ್ತೆ ಇನ್ನು ಒಂದೇ ಒಂದ್ ಇದೇನಂತಂದ್ರೆ, ಇದು ಇಡೀ ಅಂದ್ರೆ ಕಾದಂಬರಿ ಒಳಗೆ ಇತಿ ದದೀತಿ ಇದೆಯಲ್ಲ ಮೇಡಮ್, ನಾನು 4:05ಕ್ಕೆ ನಿಲ್ಲಿಸ್ತೀನಿ, ಆಯ್ತು, ಇನ್ನ 3 ನಿಮಿಷ ಇದೆ. ಕೊನೆ ಪ್ಯಾರ ಏನ್ ಹೇಳುತ್ತೆ ಅಂತಂದ್ರೆ, ಅಂದ್ರೆ ಅವರು ಶಿವರಾಮ ಅವರಿಗೇನೆ ಒಂದು ಇದಿದೆ, ಸಾವರ್ಕರ್ ಅವರಿಗೆ ಏನು ಸಿಗಬೇಕಾಗಿತ್ತು ಆ ಗೌರವ ಆ ಮರ್ಯಾದೆಯೋ ಸಿಗ್ಲಿಲ್ಲ ಅನ್ನೋ ತರದ ಒಂದು ತರದ ಬೇಸರವೋ ಒಂದು ತರದ ಇದು ಇದೆ. ಅದನ್ನ ಅವ್ರು ಬರ್ಕೊಂತಾರೆ. ಅದನ್ನ ಎಷ್ಟು ಸೂಕ್ಷ್ಮವಾಗಿ ಎಷ್ಟು ಸಾಹಿತ್ಯಾತ್ಮಕವಾಗಿ ಹೇಳ್ತಾರೆ ಅಂತಂದ್ರೆ, ತಮ್ಮ ಯೌವನದಲ್ಲಿ ಇಂಗ್ಲೆಂಡಿನಲ್ಲಿದ್ದಾಗ ಸಾವರ್ಕರ್ 1857ರ ಪರಮ ಪ್ರತಾಪಿ ಸೇನಾಪತಿ ತ್ಯಾತ್ಯ ಟೋಪೆಯನ್ನು ಕುರಿತು ಬರೆದಿದ್ದರು. ತ್ಯಾತ್ಯ, ಓ ತಾತ್ಯ, ಈ ಹತಭಾಗ್ಯ ಹಿಂದೂಸ್ಥಾನದಲ್ಲಿ ನೀನೇಕೆ ಹುಟ್ಟಿ ಬಂದೆ? ಇನ್ನಾವುದಾದರೂ ದೇಶದಲ್ಲಿ ಹುಟ್ಟಿದ್ದರೆ ಅಲ್ಲಿನ ಜನ ನಿನ್ನನ್ನು ಚಿನ್ನದ ಪಲ್ಲಕ್ಕಿಯಲ್ಲಿ ಮೆರೆಸುತ್ತಿದ್ದರು. ಸ್ವತಂತ್ರ ವೀರ ಸಾವರ್ಕರರ ಪರಿಚಿತ ಹೆಸರು ಸಹ ತಾತ್ಯ. ಅಂದ್ರೆ ಶಿವರಾಮ ಅವರ ತಾಕತ್ತದು, ಅಷ್ಟು ಚಂದ ಎತ್ಕೊಂಡ್ಬಂದು ಹೇಳ್ತಾರ. ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ಯಾವುದೇ ವಿವರಣೆ ಇಲ್ದಿರ ನಮ್ಮೆಲ್ಲರ ಮನಸ್ಸಿಗೂ ದಾಟ್ಬಿಡುತ್ತದು.
ಮತ್ತೆ ಇದರಲ್ಲಿ ನಾನು ಅಂದ್ರೆ ಇದ್ರೊಳಗೆ ಒಂದು ಹಾಡಿದೆ ವೀರದೀಕ್ಷೆ ಅಂತ, ಅದ್ರಲ್ಲಿ ಒಂದು ಕೊನೆ ಸ್ಟ್ಯಾನ್ಸ ಇದೆ, ಅದೊಂದು ಸಾಲು ಓದಿ ನಾನು ಮಾತು ಮುಗಿಸ್ಬಿಡ್ತೀನಿ. ಕೀ ಘೇತಲೆ ವ್ರತನಹೇ ಅಂಹ್ಯ ಅಂಧತೇನ ಲಬ್ಧ ಪ್ರಕಾಶ ಇತಿಹಾಸ ವಿಸರ್ಗಮಾನೆ ಜೇ ದಿವ್ಯ ದಾಹತ ಮಣೂನಿ ಅಸಾವಯಾಚೆ ಬುದ್ಧ್ಯಾಚಿವಾಣ ಧರಿಲಿ ಕರಿಹೇ ಸತೀಚೆ. ನಾವೇನು ಕುರುಡರಂತೆ ಈ ದಾರಿ ಹಿಡಿಯಲಿಲ್ಲ. ಇದು ಶಿವರಾಮ್ ಅವರ ಅನುವಾದ. ಚೆನ್ನಾಗಿ ಆಲೋಚಿಸಿಯೇ ಇತಿಹಾಸ ಮತ್ತು ಮನುಷ್ಯ ಸ್ವಭಾವದ ಬೆಳಕಿನಲ್ಲೇ ಪ್ರಾಣ ತೆರಬೇಕಾಗುವುದು ಎಂಬ ಅರಿವಿಟ್ಟುಕೊಂಡೇ ಈ ವೀರ ಕಂಕಣ ತೊಟ್ಟಿದ್ದೇವೆ ಅಂತ. ಸಾವರ್ಕರ್ ಅವರು ಕ್ರಾಂತಿ ರಂಗಕ್ಕೆ ಧುಮುಕಿದ್ದು ದೇಶ ಸೇವೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದು ಆಕ್ಸಿಡೆಂಟಲ್ ಅಲ್ಲ, ತುಂಬಾ ಅವರು ಯೋಚನೆ ಮಾಡಿ ತಗೊಂಡ ನಿರ್ಧಾರ. ಅದೇ ತರನೇ ಇಡೀ ಜೀವನ ಅವರು ಬದುಕಿದ್ರು ಅಂತ. ಇದೇ ತರನೇ ಅಂದ್ರೆ ಸ್ವಲ್ಪ ಇದನ್ನ ಮುಂದುವರಿಸ್ಬೋದು ಅಂತ ಆದ್ರೆ, ಶಿವರಾಮ್ ಅವರು ಎಲ್ಲೂ ಕೂಡ ಕುರುಡರಂತೆ ಸಾವರ್ಕರ್ ಅವ್ರನ್ನ ಅನುಸರಿಸಿಲ್ಲ. ಅವರು ತುಂಬಾ ಯೋಚನೆ ಮಾಡಿ ಅಷ್ಟೇ ಚೆನ್ನಾಗಿ ಅಧ್ಯಯನ ಮಾಡಿ ಸಾವರ್ಕರ್ ಬಗ್ಗೆ ಒಂದೊಳ್ಳೆ ಪುಸ್ತಕ ಬರೆದಿದ್ದಾರೆ. ಮತ್ ನಾವು ಅಷ್ಟೇನೆ, ನಾವು ಏನ್ ಕುರುಡ್ರಂತೆ ಈ ಪುಸ್ತಕ ಓದ್ಬೇಕಾಗಿಲ್ಲ. 100% ಪೈಸಾ ವಸೂಲ್ ಅಂತೀವಲ್ಲ ಹಾಗೆ ನಾವೆಲ್ಲರೂ ಈ ಪುಸ್ತಕ ಓದ್ಬೋದು, ತಿಳ್ಕೊಬೋದು, ಮತ್ತೆ ಒಬ್ಬ ದೊಡ್ಡ ಹೋರಾಟಗಾರನ ಬಗ್ಗೆ ಮಾಹಿತಿ ತಿಳ್ಕೊಳ್ಬೋದು, ಕನ್ನಡದ ಸೊಗಸ ಏನು ಅಂತ ಅರ್ಥ ಮಾಡ್ಕೋಬೋದು. ಎಲ್ರಿಗೂ ನಮಸ್ಕಾರ, ವಂದನೆಗಳು.
ಧನ್ಯವಾದಗಳು ಸರ್, ತುಂಬಾ ಅರ್ಥಪೂರ್ಣ ವಿಶ್ಲೇಷಣೆ ನಿಮ್ಮದಾಗಿತ್ತು. ಸೀಮಿತ ಕಾಲಾವಕಾಶವನ್ನು ಪರ್ಫೆಕ್ಟ್ ಆಗಿ ಪಾಲಿಸಿದ್ರಿ, ತುಂಬಾ ಧನ್ಯವಾದಗಳು.